Hello everyone, welcome back to my channel. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಇವತ್ತಿನ special recipe chicken leg fry. ಇದು ತುಂಬಾ ಸ್ಪೈಸಿ ಆದಂಥ ರೆಸಿಪಿ. ಹಾಗೆ ಖಾರ ಇಷ್ಟಪಡೋರು ಇದನ್ನು ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮಗೂ ಕೂಡ ಇಷ್ಟ ಆಗ್ತದೆ. ಹಾಗೆ ಇದನ್ನು ಸೈಡ್ ಡಿಶ್ ಆಗಿ ಸರ್ವ್ ಮಾಡಿ, ತುಂಬಾ ಚೆನ್ನಾಗಾಗ್ತದೆ. ನಾನಿಲ್ಲಿ ಚಿಕನ್ ಲೆಗ್ ತೊಗೊಂಡಿದ್ದೇನೆ. ನೀವು ಬೇಕಾದರೆ ಚಿಕನ್ನ ನಾರ್ಮಲ್ ಪೀಸಲ್ಲಿ ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಬೋದು. ಆದರೆ ಲೆಗ್ ಪೀಸಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾಗಿ ನಾನಿಲ್ಲಿ ಒಂದು 1/4 kg ಆಗುವಷ್ಟು ಲೆಗ್ ಪೀಸ್ ತೊಗೊಂಡಿದ್ದೇನೆ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಒಂದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ, ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು 3 ಹಸಿಮೆಣಸು, ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಒಂದು ಅರ್ಧ ಲೆಮನ್, ಚಕ್ಕೆ, ಲವಂಗ, ಏಲಕ್ಕಿ, ಎಣ್ಣೆ, ಉಪ್ಪು. ಮೊದಲು ಪಾನ್ ಬಿಸಿಯಾಗಲಿಕ್ಕಿಟ್ಟಿದ್ದೇನೆ. ಬಿಸಿಯಾದ ನಂತರ ಒಂದು ಅರ್ಧ ಸ್ಪೂನ್ ಎಣ್ಣೆ, ಹಾಗೆ ಒಣಮೆಣಸು. ಇದನ್ನು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ಕಾವಲೆ ಒಂದ್ಸಲ ಹೀಟಾದ ನಂತರ ಲೋ ಫ್ಲೇಮಲ್ಲೇ ಇಡಬೇಕು, ಇಲ್ಲಾಂದರೆ ಮಸಾಲೆ ಐಟಮ್ ಎಲ್ಲ ಕಪ್ಪಾಗಿ ಟೇಸ್ಟ್ ಚೇಂಜ್ ಬರ್ತದೆ. ಹಾಗಾಗಿ ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನು ಕೊತ್ತಂಬರಿ, ಒಂದು 1/4 ಸ್ಪೂನು ಕಾಳುಮೆಣಸು, ಒಂದು 1/4 ಸ್ಪೂನ್ ಜೀರಿಗೆ, ಒಂದು ಸಣ್ಣ ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಲವಂಗ ಇಷ್ಟನ್ನು ಫ್ರೈ ಮಾಡಿ ರುಬ್ಕೊಂಡಿದ್ದೀನಿ ಸಣ್ಣದಾಗಿ. ಇವಾಗ ನಾನಿಲ್ಲಿ ಕ್ಲೀನ್ ಮಾಡಿಟ್ಟಂಥ ಚಿಕನ್ ಲೆಗ್ ಪೀಸ್ಗೆ ಈ ರುಬ್ಕೊಂಡಂಥ ಮಸಾಲವನ್ನು ಹಾಕ್ತಾ ಇದ್ದೇನೆ. ನೋಡಿ, ನಾನಿಲ್ಲಿ ತುಂಬಾ ಫೈನ್ ಪೇಸ್ಟ್ ಆಗಿ ಮಾಡಲಿಲ್ಲ, ಪೌಡರ್ ಪೌಡರ್ ಆಗಿ ಟೈಪಲ್ಲೇ ಮಾಡಿದ್ದೇನೆ. ನೀವು ಬೇಕಾದರೆ ಫುಲ್ ಸ್ಮೂತಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಫಸ್ಟಿಗೆ ಚಿಕನ್ ಕ್ಲೀನ್ ಮಾಡಬೇಕಾದ್ರೆ ಅರಿಶಿಣ ಮತ್ತು ಉಪ್ಪನ್ನು ಹಾಕಿದ್ದೇನೆ, ಹಾಗಾಗಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನೀವು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಅರ್ಧ ಲಿಂಬೆಹಣ್ಣಿನ ರಸ, ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಚಿಕನ್ಗೆ ಫುಲ್ ಕೋಟಿಂಗ್ ಆಗಬೇಕಿದ್ದು, ಅದೇ ರೀತಿಯಾಗಿ ಮಿಕ್ಸ್ ಮಾಡಿ. ಇದು ಕರೆಕ್ಟಾಗಿ ಚಿಕನ್ ಮ್ಯಾರಿನೇಟ್ ಆಗಲಿಕ್ಕೆ ನಾವೊಂದು 15 ನಿಮಿಷ ಬಿಡ್ತಾ ಇದ್ದೇನೆ. ನೀವು ಕೂಡ ಟೈಮ್ ಇಲ್ಲವರು ಒಂದು 5ರಿಂದ 10 ನಿಮಿಷನಾದರೂ ಬಿಡಿ, ಆವಾಗಲೇ ಖಾರ ಉಪ್ಪು ಚೆನ್ನಾಗಿ ಹಿಡಿತದೆ ಅದಕ್ಕೆ. ಇವಾಗ ಪಾನ್ಗೆ ಎಣ್ಣೆ ಹಾಕ್ತಾಯಿದ್ದೇನೆ, ಒಂದು 2 ಸ್ಪೂನ್ ಎಣ್ಣೆ. ಹಾಗೆ ಶುಂಠಿ ಬೆಳ್ಳುಳ್ಳಿ ನಾವೇನು ಜಜ್ಜಿಟ್ಕೊಂಡಿದ್ದೀವಲ್ಲ ಅದನ್ನು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟನ್ನು ಹಾಕಿ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋ ತನಕನೂ ಕೂಡ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನಿಲ್ಲಿ ಸಣ್ಣದಾಗಿ ಸ್ಲೈಸ್ ಮಾಡಿ ಇಟ್ಕೊಂಡಂತಹ ಒಂದು ನೀರುಳ್ಳಿ, ಒಂದು 3 ಹಸಿಮೆಣಸು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು ಎಲ್ಲವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿ.
ನೀರುಳ್ಳಿ ಎಷ್ಟು ಫ್ರೈ ಆಗ್ತದಲ್ಲ ಅಷ್ಟು ಟೇಸ್ಟಾಗಿ ಬರ್ತದೆ. ಹಾಗಾಗಿ ಫುಲ್ ಸ್ಮೂತಾಗಿ ಗೋಲ್ಡನ್ ಬ್ರೌನ್ ಬರುವ ತನಕನೂ ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ನಾನು ಇಲ್ಲಿ ಜಸ್ಟ್ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ನಾನು ಮಸಾಲ ಕೂಡ ಉಪ್ಪು ಹಾಕಿದ್ದೇನೆ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಬೇಕು. ನಾನಿಲ್ಲಿ ನೀರುಳ್ಳಿ ಬೇಗ ಬೇಯಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಒಂದು ಉಪ್ಪು ಹಾಕ್ತಾ ಇದ್ದೇನೆ. ಚೆನ್ನಾಗಿ ಇದು ಆಯಿಲಲ್ಲೇ ಫ್ರೈ ಆಗಲಿ. ಫುಲ್ ಸ್ಮೂತಾಗಿ ಗೋಲ್ಡನ್ ಬ್ರೌನ್ ಬರೋ ತನಕನೂ ಕೂಡ ಫ್ರೈ ಮಾಡ್ಕೊಳ್ಳಿ. ಆವಾಗ ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇವಾಗ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನ್ ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ನಾನು ಇಲ್ಲಿ ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಯಾಕಂದರೆ ಮಸಾಲ ಹಾಕಿರೋದ್ರಿಂದ ಅಡಿಗಡೆ ತಡ ಹಿಡಿತದೆ. ಹಾಗಾಗಿ ಸ್ವಲ್ಪ ನೀರು ಹಾಕೋದ್ರಿಂದ ತಳ ಅಷ್ಟು ಬೇಗನೆ ಹಿಡಿಯೋದಿಲ್ಲ. ಹಾಗಾಗಿ ನಾನು ಒಂದು 2ರಿಂದ 3 ಸ್ಪೂನ್ ನೀರು ಕೂಡ ಸೇರಿಸ್ತಾ ಇದ್ದೇನೆ. ಒಂದ್ಸಲ ಮಸಾಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು 2ರಿಂದ 3 ಸ್ಪೂನ್ ನೀರು ಕೂಡ ಸೇರಿಸ್ಕೊಳ್ಳಿ. ಆವಾಗ ಚಿಕನ್ ಕೂಡ ತುಂಬಾ ಜ್ಯೂಸಿ ಆ್ಯಂಡ್ ತುಂಬಾ ಫ್ಲೇವರ್ಫುಲ್ ಆಗಿ ಬರ್ತದೆ. ಇಲ್ಲಾಂದರೆ ತುಂಬಾ ಗಟ್ಟಿ ಗಟ್ಟಿಯಾಗಿ ಬರ್ತದೆ. ಈ ರೀತಿ ನೀರು ಹಾಕೋದ್ರಿಂದ ಚಿಕನ್ ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಇದೇ ರೀತಿ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಮುಚ್ಚಿಟ್ಬಿಟ್ಟು ಬೇಯಿಸಿ. ಇವಾಗ ನೋಡಿ, ಎರಡು ಸೈಡ್ ಕೂಡ ಆಲ್ಮೋಸ್ಟಾಗಿ ಕುಕ್ ಆಗಿದೆ. ಒಂದೊಂದು ಕಡೆ 7ರಿಂದ 8 ನಿಮಿಷ ಟೈಮ್ ತಗೊಳ್ತದೆ ಇದಕ್ಕೆ. ಪುನಃ ನಾನು ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ದೇನೆ. ನೋಡಿ, ಇದು ಕಂಪ್ಲೀಟಾಗಿ ಆಯಿಲ್ ಕೂಡ ಬಿಟ್ಟಿದೆ. ಈಗ ಚಿಕನ್ ಲೆಗ್ ಫ್ರೈ ರೆಡಿಯಾಗಿದೆ. ನೋಡ್ಬೋದು ನೀವಿಲ್ಲಿ. ಮಸಾಲ ಸ್ವಲ್ಪ ಅಡಿ ಹಿಡಿತದೆ, ಏನು ತೊಂದರೆ ಇಲ್ಲ. ಅದರಲ್ಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಬಟ್ ತುಂಬಾ ಹಿಡಿಯುವಷ್ಟು ಮಾಡ್ಕೊಳ್ಬೇಡಿ. ಲಾಸ್ಟಿಗೆ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ. ಸೈಡ್ ಡಿಶ್ ಆಗಿ ಮಾಡಬೇಕು ಅನ್ನೋರು ಇದನ್ನೊಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಚಿಕನ್ ಲೆಗ್ ಫ್ರೈ ರೆಡಿಯಾಗಿದೆ. ನೀವು ಕೂಡ ಮನೇಲೊಮ್ಮೆ ಇದೇ ರೀತಿಯಾಗಿ ಟ್ರೈ ಮಾಡಿ. ತುಂಬಾ ಸ್ಪೈಸಿ ಆದಂಥ ರೆಸಿಪಿ ಇದು. ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ please. Thank you so much for watching.